ಟ್ರೈನ್ ಸಿನಿಮಾದಲ್ಲಿ ಏನು ಟ್ರೈನ್ ನೋಡ್ತೀರಾ? railwaystation ನೋಡಿರ್ಬೋದು ನೀವು ತುಂಬ. ಟ್ರೈನ್ ನೋಡಿ, ಈ ಥರ ಟ್ರೈನ್ ಇದೆ, ಟ್ರ್ಯಾಕ್ಲೆಸ್ ಟ್ರೈನ್, ವೀಲ್ಸ್ ಇದೆ ನೋಡಿ. ಸ್ನೇಹಿತರನ್ನ ಟ್ರೈನಲ್ಲಿ ಕಳಿಸ್ತಾ ಇದ್ದೀನಿ. ಹೊಸ್ದಾಗಿ ಪೇಂಟ್ ಮಾಡಿದ್ದಾರೆ, ಗಮ್ ಅಂತ ಇದೆ. ಇದು ಚಯ್ಯ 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 ನೋಡಿ, ಇದು ಯಾವುದೋ ಒಂದು ಹಳೇ railwaystation ಇದೆ, ರೈಲ್ವೆ ಕ್ರಾಸ್ ಓವರು ನೋಡ್ತಾ ಇರ್ಬೋದು ನೀವು. ಇದಂದ್ರೆ ಅಂದರೆ ಆ್ಯಕ್ಚುಲಿ ಬಿಲ್ಟ್ ಏನಿದೆ ಅದೆಲ್ಲ ಟ್ರೈನ್ದೇನೆ, ಬಟ್ ಕೆಳಗಡೆ ಟೈರ್ಗಳು ಹಾಕಿದ್ರೆ ಟ್ರ್ಯಾಕ್ ಇಲ್ಲ, ಹಂಗೆ ಓಡುತ್ತೆ ಅಷ್ಟೇನೆ. ಈ ಕ್ಯಾಬಿನ್ ಸ್ವಲ್ಪ ಅಪ್ಗ್ರೇಡೆಡ್ ಕ್ಯಾಬಿನ್ ಇದು. Actually sleeper coach, this is sleeper coach shooting. ನೋಡೋದು ಮಾಮೂಲಿ ಆಸ್ it is ಟ್ರೈನಲ್ಲಿ ಏನಿರುತ್ತೆ ಅದೆಲ್ಲ ಇದೆ ನಿಮಗೆ. ಓ, ಇದೇನಪ್ಪ ಮೇಲ್ಗಡೆ ಹೋಗ್ತಾ ಇಲ್ಲ. This is sleeper coach, single, ಇದು ಟ್ರಿಪಲ್ ಸ್ಟೇರಿಂಗ್ ಬೆಂಚ್. Railway station ಒಂದ್ಸರಿ ನೋಡೋಣ. ಏ ಬೇಡ ಬೇಡ, ಆಮೇಲೆ ದಬಾಕೊಂಬಿಟ್ಯಾ. This is railway station, South Indian railway station ಅಂತ ಹಾಕಿದ್ದಾರೆ. ಟಿಕೆಟ್ ಕೌಂಟ್ರು ಅಲ್ಲಿ ಸಿನಿಮಾಗೆ ಯಾವ್ದು ಸ್ಟೇಷನ್ ನೇಮ್ ಬೇಕಾಗಿರುತ್ತೆ ಆ ಸ್ಟೇಷನ್ ಹಾಕೊಂತಾರೆ. ಒಂದು ಬ್ಯಾನರಲ್ಲಿ ನೋಡಿ ಮೊಳೆಗಳಿದೆ ನೋಡಿ, ಆ ಬ್ಯಾನರಲ್ಲೇ ಫಿಕ್ಸ್ ಮಾಡ್ಕೊತಾರೆ. ಇದೆಲ್ಲ ಜನರಲ್ ಆಗಿ ಅದೆಷ್ಟು ಇವೆಲ್ಲ ಅಷ್ಟು ಹೈಲೈಟ್ ಆಗಲ್ಲ. ಬಟ್ ಇದರ ಪ್ಲಾಟ್ಫಾರ್ಮ್ ನಂಬರ್ 1 ಡಿಸ್ಪ್ಲೇ ಆಗ್ತಕ್ಕಂಥ TV. Tea point ಅಂದರೆ ಇಲ್ಲಿ 4 ಜನ ಕೂರ್ಸಿರ್ತಾರೆ ನಮ್ಮಂಥವ್ರನ್ನ, ಟೀ ಗೀ ಕೊಟ್ಬಿಟ್ರು. Fruit shop. So same southern railway station, Chengle ಏನ ಚೆಂಗ್ಲೆಪುಟ್ ಜಂಕ್ಷನ್, ಆಂಧ್ರದ ಇರ್ಬೇಕಾದ ಹೆಸರು. ಟಿಕೆಟ್ಸ್ ಕೊಡೋಕೆ ಯಾರು ಇಲ್ಲ ಸದ್ಯಕ್ಕೆ. railway station shooting ಆಗ್ತದೆ ನೋಡಿ. ಓಹೋ, ಸೊ ಇದಕ್ಕೆ railway cross, I mean to say crossing bridge ಇದು. ಇದ್ರ ಮೇಲೆ ಶೂಟಿಂಗ್ಗಳು ಇರುತ್ತೆ ನಾರ್ಮಲ್ ಆಗಿ. ಎಷ್ಟು ಬೇಕು ಅಷ್ಟು ಕವರ್ ಮಾಡ್ತಾರೆ. ಬ್ಯಾಕ್ಗ್ರೌಂಡ್ ಬರ್ತಾ ಇರೋ ಥರ, ಬ್ಯಾಕ್ಗ್ರೌಂಡಲ್ಲಿ ಜಾಸ್ತಿ ಗೊತ್ತಾಗದೇ ಇರೋ ಥರ ಮಾಡ್ತಾರೆ ಅಷ್ಟೇ. ಓಕೆ, ಇದು ಬಂದರೆ ಇಂಜಿನ್ ಪಾಯಿಂಟ್ ಪಾರ್ಟು.
This is a train from the front view. ಏನು ನಮ್ಮ ಟ್ರೈನ್ ನಂಬರ್ ಇಲ್ಲ ಅಷ್ಟೇ. No train number. And ಇದ್ರ ಸಹಾಯದಿಂದ ಪುಲ್ ಮಾಡ್ತಾರೆ. ಅಂದರೆ ಯಾವ್ದಾದ್ರು ಇಂಜಿನ್, ಟ್ರ್ಯಾಕ್ಟರ್ ಏನೋ ಕಟ್ಬಿಟ್ಟು ಪುಲ್ ಮಾಡ್ತಾರೆ ಅಷ್ಟೇ. ಸೊ ಡ್ರೈವರ್ ಕ್ಯಾಬಿನ್ ಹೆಂಗಿದೆ ನೋಡೋಣ ಇರಿ. ಏ ಡ್ರೈವರ್, ಡ್ರೈವರ್ ಇದ್ದಾರಾ? ಏ ಡ್ರೈವರ್ ಇದ್ದಾರಾ? ಏನೇ ಡ್ರೈವರ್ ಕ್ಯಾಬಿನ್ ನಾನು ಒಂಚೂರು ನೋಡ್ತೀನಿ. ಓಹ್, ಡ್ರೈವರ್ ಕ್ಯಾಬಿನ್ ಖಾಲಿ ಖಾಲಿ ಇದೆ. ಓಹೋ, ಇದೆಲ್ಲ ಕಿತ್ತೋಗಿದೆ ಗುರು, ಆಮೇಲೆ ಕೈಗೆ ಬಂದ್ಬಿಟ್ಟದ್ದು. ಇದೇನೋ ಕೆಲವೊಂದು ಮೀಟ್ರ್ಗಳೆಲ್ಲ ಹಾಕಿದ್ದಾರೆ. ಆ್ಯಕ್ಚುಯಲ್ ಮೀಟ್ರ್, ಡಮ್ಮಿ ಮೀಟ್ರ್ ಗೊತ್ತಿಲ್ಲ. ಯಾವುದೋ ಒಂದು ಮೈನ್ ಸ್ವಿಚ್ ಬೇರೆ ಒಂದಿದೆ. ಇದಿಷ್ಟು from Ramoji Rao Film City, Ramoji Film City railway station.